Good morning guys, welcome back to my channel. ಬೆಳಿಗ್ಗೆನೆ ಜೋರು ಮಳೆ ಬಂದಿದೆ. ಈಗ ಆಫೀಸಿಗೆ ಹೋಗ್ತಾ ಇದ್ದೇನೆ. ಇದು ನೋಡಿ, ಆಫೀಸಲ್ಲಿ ಇಷ್ಟು ಪಾರ್ಸಲನ್ನು ತಕೊಂಡು ಹೋಗ್ಲಿಕ್ಕಿದೆ ಇವತ್ತು. ಲೊಕೇಶನ್ಗೆ ಹೋಗ್ತಾ ಇದ್ದೇನೆ. ಪಾರ್ಸಲನ್ನು ಕೊಟ್ಟೆ ಆ ಮನೆಗೆ ಕೆಳಗೆ. ಅದನ್ನು ಗಾಡಿ ಪರಿಸ್ಥಿತಿ ನೋಡಿ, ಯಾವ ಥರ ಬಂದಿದ್ದೇನೆ ಅಂತ. ಇಲ್ಲಿ ಈ ಕೆಸರಲ್ಲಿ ಬಾಕಿ ಆಗಿತ್ತು. ಟೈರ್ನ ಅವಸ್ಥೆ ನೋಡಿ. ಅಲ್ಲಿ ಒಬ್ಬ ಹುಡುಗಿದ್ದ, ಅವನ ಹತ್ರ ಹೇಳಿದೆ ಸ್ವಲ್ಪ ಗಾಡಿ ತಳ್ಳು ಅಂತ. ಅವನಿಂದ ತಳ್ಳಿಸಿ ಗಾಡಿ ಎದುರು ಬಂದು ನಿಲ್ಲಿಸಿದೆ ನಾನು. ತುಂಬ ಕಷ್ಟಪಟ್ಟೆ. ಇದಕ್ಕೆ ಕಾರಣ ಈ Short Cut ರಸ್ತೆ. ಒಬ್ಬರು ಹೇಳಿದರು ಇಲ್ಲಿಂದ Short Cut ಆಗಿ ಬರ್ಬೋದು ಅಂತ. ಇಲ್ಲಿ ಬಂದಾಗ ಈ ಕೆಸರಲ್ಲಿ ಬಾಕಿ ನಾನು. ನಿಜವಾದ ರಸ್ತೆ ಇಲ್ಲಿದೆ ನೋಡಿ, ಈ ರಸ್ತೆಯಿಂದ ಬರಬೇಕಿತ್ತು ನಾನು. ಅಲ್ಲಿ Short Cut ಅಂತ ಅಲ್ಲಿಂದ ಬಂದದ್ದು. ಈಗ ಹೋಗ್ತಾ ಇದ್ದೇನೆ, ಗಾಡಿ ಪಂಪ್ ಆಗ್ತಾ ಇದೆ, ಟೈರಲ್ಲಿ ಕೆಸರಿದೆಯಲ್ಲ ನೋಡಬೇಕು. ಆ ಕಡೆ ಒಂದು ರಸ್ತೆ ಇದೆ, ಫುಲ್ಲು ನೀರು ಹರಿತದೆ, ಅದರಲ್ಲಿ ಹೋಗ್ಬೇಕೀಗ. ಇದೇ ರಸ್ತೆ ನೋಡಿ, ಅದು ನ್ಯಾಚುರಲ್ ಆಗಿ ನೀರು ಹರಿತಾ ಇದೆ. ಗಾಡಿ ಟೈರ್ ಫುಲ್ಲು ಕ್ಲೀನ್ ಆಗಿರ್ಬೋದು. ಇದಂದರೆ ಒಂದು ತೋಡಿಂದ ಬರುವ ನೀರಿದು. ಆ ತೋಡು ಫುಲ್ಲಾಗಿ ಈ ರಸ್ತೆಯಲ್ಲಿ ಬರ್ತದೆ ನೀರು. ಇದು ಇನ್ನೊಂದು ಲೊಕೇಶನ್ ಹೋಗ್ತಾ ಇದ್ದೇನೆ. ಅವರು ಕಾಲ್ ಮಾಡಿದೆ, ಅವರು ಹೇಳಿದರು ಗೊತ್ತಿಲ್ಲ ಆರ್ಡರ್ ಯಾರು ಮಾಡಿದ್ದು ಅಂತ, ನೀವು ಬನ್ನಿ ಅಂತ ಹೇಳಿದರು, ನೋಡುವ ಅಂತ. ಅಲ್ಲಿ ಹೋಗುವಾಗ ರಸ್ತೆ ಕೆಸರು ರಸ್ತೆ, ಇದರಲ್ಲಿ ಮೆಲಾನೆ ಹೋಗ್ತಾ ಇದ್ದೇನೆ. ಈ ಕಡೆ ತೋಡಿದೆ, ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ, ಕಷ್ಟಪಟ್ಟು ಮಾಡ್ತಾ ಇದ್ದೇನೆ. ಮನೆ ಬಂತು ಅವರದ್ದು ನೋಡಿ, ಇದೇ ಮನೆ. ಮೇಲೆ ಹೇಳಿದ್ರು ಸ್ವಲ್ಪ ನಿಲ್ಲಿ, ಕಾಲ್ ಮಾಡಿ ಕನ್ಫರ್ಮ್ ಮಾಡ್ತೇನೆ ಅಂತ ಅವರಿಗೆ. ಅಷ್ಟೊತ್ತು ಇಲ್ಲಿ ತೋಡ ಹತ್ರ ನಿಂತು ವೇಟ್ ಮಾಡ್ತಾ ಇದ್ದೇನೆ. ಬಂದರು ಅವರು, ಕಾಲ್ ಮಾಡ್ತಾ ಬಂದರು ಯಾರಿಗೂ. ಪಾರ್ಸಲ್ ಕೊಟ್ಟೆ, ಈಗ ರಿಟರ್ನ್ ಹೋಗ್ತಾ ಇದ್ದೇನೆ. ಅವ್ರು ಹೇಳಿದರು ನೀವು ಇಷ್ಟು ಇಲ್ಲಿವರೆಗೆ ಬಂದ್ರಲ್ಲ, ಅದಕ್ಕೋಸ್ಕರ ರಿಟರ್ನ್ ಕಳಿಸೋದು ಬೇಡ ಅಂತ ಹೇಳಿ ಹೇಳಿದರು ನನಗೆ. ಓಕೆ thank you madam ಅಂತ ಹೇಳಿ ರಿಟರ್ನ್ ಬಂದೆ ನಾನು. ಓಕೆ ಗೈಸ್, ಇವತ್ತಿಗೆ ಇಷ್ಟೇ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.